ಮಕ್ಕಳೇ ನಮಸ್ಕಾರ. ಇದು ನೋಡಿ, ಇದೊಂದು ರೀತಿ ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ಸ್ವಲ್ಪ ಕ್ವಶನ್, ಸ್ವಲ್ಪ ಡಿಫ್ರೆಂಟು, ಭಾಳ ಏನು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. 6ರಿಂದ ಭಾಗಿಸಲ್ಪಡುವ ಮೊದಲ 40 ಧನಾತ್ಮಕ ಅಂತ ಹೇಳ್ತದಾನೆ, ನೆನ್ಪಿಟ್ಕೊಳ್ಳಿ. ಧನಾತ್ಮಕ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಅಂದರೆ 6ರಿಂದ ಭಾಗಿಸಲ್ಪಡ್ತಕ್ಕಂತಹ ಮೊದಲನೇ ಸಂಖ್ಯೆ ಧನಾತ್ಮಕವಾಗಿರ್ತಕ್ಕಂಥದ್ದು ಅಂದರೆ 1ರಿಂದ ತೊಗೊಳ್ರಿ, 1 2 3 4 5 ಇವ್ಯಾವು ಕೂಡ 6ರಿಂದ ಭಾಗ ಆಗಲ್ಲ. ಸೊ ಫರ್ದರ್ ಫೈನಲಿ ಎಲ್ಲಿಗೆ ಹೋಗ್ತೀನಿ ನಾನು? 6ಕ್ಕೆ ಹೋಗ್ತೇನೆ. 6 ಮಾತ್ರ ಸ್ಟಾರ್ಟಿಂಗ್ ಪದ ಆಗುತ್ತೆ 6ರಿಂದ ಭಾಗಿಸಲ್ಪಡುವಂಥ ಧನಾತ್ಮಕ ಪೂರ್ಣಾಂಕಗಳಲ್ಲಿ. ಸೊ ಹಾಗಾಗಿ ಮೊದಲನೇ ಪದ ಏನಾಗ್ತದೆ? 6 ಅಂತ ನಾನು ತಗೋಬೋದು. ನೆಕ್ಸ್ಟು 7 8 9 10 11, 11ರ ತನಕ ಯಾವುದಾಗೋದಿಲ್ಲ. ಸೊ 6ರಿಂದ ಭಾಗಿಸ್ತಕ್ಕಂತಹ ಎರಡನೇ ಸಂಖ್ಯೆ ಯಾವುದಾಗುತ್ತೆ? 12 ಆಗುತ್ತೆ. ಇದು ಮೂರನೇ ಸಂಖ್ಯೆ, ಅಂದರೆ 6ರ ಅಪವರ್ತನಗಳಂತ ಹೇಳ್ಬೋದು ನಾವು. ಸೊ ಈ ರೀತಿ ಮೊದಲು ಈ ಶ್ರೇಣಿಯನ್ನು ನಾವು ಬರ್ಕೋಬೇಕಾಗತ್ತೆ. ನೆಕ್ಸ್ಟ್ ಇಲ್ಲೇನು ಹೇಳ್ತಾನೆ ಅಂತಂದರೆ, ಇದರ 40 ಧನಾತ್ಮಕ ಪದಗಳು ಎಲ್ಲಿವರೆಗೆ ಇದ್ದಾವೆ ಅಂತಂದರೆ 40 ಪದಗಳಿದ್ದಾವೆ. 40 ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿರಿ ಅಂತ ಹೇಳ್ತಾನೆ. ನಿಮಗೆಲ್ಲ ಗೊತ್ತಿದೆ ಮೊತ್ತ ಕಂಡುಹಿಡಿಬೇಕು ಅಂತಂದರೆ ಏನು ಮಾಡಬೇಕು ಅಂತ. ಅದಕ್ಕೂ ಮುಂಚೆ ಸೊ ಮೊದಲನೇದಾಗಿ ನಾನೇನು ಮಾಡ್ತೀನಿ, ಇಲ್ಲಿ ಎ ಅಂದರೆ ಮೊದಲನೇ ಪದ 6 ಅಂತ ತಗೊತೀನಿ. ಸಾಮಾನ್ಯ ವ್ಯತ್ಯಾಸ D A2 minus A1. So ಏನಾಗುತ್ತೆ? 12 ಮೈನಸ್ 6 ಆಗುತ್ತೆ. ಸೊ ಇದು 6 ಆಗುತ್ತೆ, ಡಿನೂ ಕೂಡ 6 ಆಗುತ್ತೆ. ಸೊ ಇಲ್ಲಿ ಏನಾಗಿದೆ, ಎನ್ ಅಂದರೆ ಎಷ್ಟು ಪದಗಳು ಅಂತಂದರೆ ಇದು 40 ಪದಗಳಾಗಿದೆ. ಸೊ 40 ಪದಗಳವರೆಗಿನ ಮೊತ್ತವನ್ನು ನಾವಿಲ್ಲಿ ಕಂಡುಹಿಡಬೇಕು. ನಿಮಗೆಲ್ಲ ಗೊತ್ತಿದೆ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರ ಎಲ್ಲರೂ ಹೇಳ್ತಾ ಇದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. S n is equals to n by 2 ಆವರಣ 2a plus n minus 1 into d. So that equals to, so S of n ಅಂದರೆ 40 ಪದಗಳ ಮೊತ್ತ, 40 ಎನ್ ಅಂದರೆ 40 ಬೈ 2 ಆವರಣ 2 ಇಂಟು ಎ ಅಂದರೆ 6 ಪ್ಲಸ್ ಎನ್ ಅಂದರೆ 40 ಮೈನಸ್ 1 ಇಂಟು ಡಿ ಅಂತಂದರೆ 6. ಸೊ that equals to ಇದು 20 ಆಗುತ್ತೆ. ಸೊ ಇದು 12 ಪ್ಲಸ್ 40ರಲ್ಲಿ 1ನ್ನು ಕಳೆದ 39 ಇಂಟು 6 ಆಗುತ್ತೆ. That equals to ಇದು 20, 12ಕ್ಕೆ 12. ಸೊ ಇಲ್ಲಿ ಪ್ಲಸ್ 39 ಆರಲೆ. ಸೊ ಇದೇನಾಗುತ್ತೆ ಅಂತಂದರೆ 234 ಆಗುತ್ತೆ.
ರೈಟ್? 234, that equals to 20 ಆವರಣ 234 ಪ್ಲಸ್ 12 246 ಆಗುತ್ತೆ. ಸೊ ಫೈನಲಿ 246, ಎರಡರಲ್ಲಿ 12, ಕೈಲ ಬಂತು 1, 8, 1, 9, 2 2 4, 4 9 2, 1 0ಗೆ 1 0 ಹಾಕ್ಕಂತೀನಿ. ಸೊ ಇದು ಎಸ್ 40 ಎಷ್ಟಾಗುತ್ತೆ? 4920 ಆಗುತ್ತೆ. ಸೊ ಈ ರೀತಿಯಾಗಿ ನಾವು ಇದನ್ನು ಕೇಳ್ಬೋದು. ಕೇವಲ 6ರಿಂದ ಭಾಗಿಸ್ತಕ್ಕಂತಹ ಸಂಖ್ಯೆ ಅಂದರೆ ಈ ರೀತಿ ತೊಗೊತೀವಿ. 3ರಿಂದ ಅಂದರೆ 3, 6, 12, ಸಾರಿ 9, 12 ಈ ರೀತಿ ತೊಗೊತಾ ಹೋಗ್ತೀವಿ. ಸೊ ಇದು ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಆಗಿರ್ತದೆ. ದಯವಿಟ್ಟು ಎಲ್ಲ ಮಕ್ಕಳು ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾಗಿ ವಿನಂತಿ. ಸೊ ಈ ರೀತಿ ಹಲವಾರು ಪ್ರಾಬ್ಲಮ್ಸ್ಗಳನ್ನು ನಾವು ಅಪ್ಡೇಟ್ ಮಾಡ್ತಾಯಿದ್ದೀವಿ. ಸೊ ಎಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ರೀತಿ ಬಂದಿರತಕ್ಕಂಥ ಯಾವುದೇ ಇಂಟಿಮೇಷನ್ಸ್ಗಳು ನಿಮಗೂ ಕೂಡ ಅಪ್ಡೇಟ್ಗೆ ಬರ್ತವೆ. ಇದನ್ನು ನೋಟ್ ಡೌನ್ ಮಾಡ್ಕೊಳ್ರಿ. ಇದೇ ರೀತಿ ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡಿ. ಧನ್ಯವಾದಗಳು.